ಕರುನಾಡಿನ ಸಮಸ್ತ ಸಾವಯವ ಕೃಷಿ ರೈತ ಬಾಂಧವರಿಗೆ ವೀರೇಶ್ ಮನಗುಳಿ ಮಾಡುವ ನಮಸ್ಕಾರ. ಗೋ ಕೃಪಾಮೃತ ಉಚಿತ ವಿತರಣಾ ಅಭಿಯಾನ ಕರ್ನಾಟಕದಾದ್ಯಂತ ಕಳೆದ ಬಾರಿ ಮಾಡಿದ್ದೆ, ಆದರೆ ಪೂರ್ತಿಯಾಗಿ ಮಾಡಲಿಕ್ಕೆ ಆಗಲಿಲ್ಲ ಕೆಲವು ಕಾರಣಗಳಿಂದ. ಹಾಗಾಗಿ ಈ ಬಾರಿ ಕರ್ನಾಟಕದ ತುಂಬೆಲ್ಲ ಬೀದರ್ ಜಿಲ್ಲೆಯನ್ನು ಒಂದು ಹೊರತುಪಡಿಸಿ ಉಳಿದ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಉಚಿತವಾಗಿ ಗೋಕೃಪಾಮೃತ ಶುದ್ಧವಾದಂಥ ಕಲ್ಚರನ್ನು ಹಂಚುವಂಥ ಈ ಒಂದು ಅಭಿಯಾನ. ಗೋಕೃಪಾಮೃತ ಕೃಷಿಯಲ್ಲಿ ತುಂಬ ಒಳ್ಳೆ ಅಂದರೆ ಒಳ್ಳೆ ಫಲಿತಾಂಶವನ್ನು ನಮ್ಮ ರೈತ ಬಾಂಧವರಿಗೆ ಕೊಟ್ಟಿದೆ. ಅದರಿಂದ ಒಳ್ಳೆಯ ಇಳುವರಿ ಹಾಗೂ ಆದಾಯ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಕಡಿಮೆ ಖರ್ಚಿನಲ್ಲಿ ವಿಷಮುಕ್ತ ಕೃಷಿಯನ್ನು ಮಾಡಲಿಕ್ಕೆ ನಮಗೆಲ್ಲ ತುಂಬ ಅನುಕೂಲ ಆಗಿದೆ ಅನ್ನುವುದನ್ನು ಹಲವಾರು ಜನ ರೈತರು ಅದರ ಫಲಿತಾಂಶವನ್ನು ಕಂಡುಕೊಂಡದ್ದಾಗಿದೆ. ಹಾಗೆ ಇನ್ನು ಕೆಲವರು ಬಳಸಬೇಕು, ಬಳಸಿ ಅದರ ಒಂದು ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಅಂತ ಹಾತೊರಿತಾ ಇದ್ದಾರೆ. ಆದರೆ ಅವರೆಲ್ಲರಿಗೂ ಗೋಕೃಪಾಮೃತ ಮೊದಲನೇ ಬಾರಿಗೆ ತಯಾರಿ ಮಾಡ್ಕೊಳ್ಳಿಕ್ಕೆ ಮದರ್ ಕಲ್ಚರ್ ಸಿಗ್ತಾ ಇಲ್ಲ. ಅಲ್ಲಲ್ಲಿ ಎಷ್ಟೋ ಜನ ಬಳಸಿದ್ದಾರೆ, ಬಳಸಿ ಅದರ ಫಲಿತಾಂಶವನ್ನು ಕಂಡುಕೊಂಡ್ರು. ಆದರೆ ಈಗ ಯಾರ ಹತ್ರನೂ ಅತಿ ಹೆಚ್ಚಿನ ಜನಸಂಖ್ಯೆ ಹತ್ರ ಕಲ್ಚರ್ ಉಳ್ಕೊಂಡಿಲ್ಲ. ಉಳ್ಕೊಂಡಿದ್ರು ಆ ಕಲ್ಚರ್ನ ಒಂದು ಗುಣಮಟ್ಟ ಉಳ್ಕೊಂಡಿಲ್ಲ. ಕಲ್ಚರ್ ಎಲ್ಲ ಹಾಳಾಗ್ಬಿಟ್ಟಿದೆ, ಸುಮಾರು ದಿನಗಳಿಂದ ತಿರುಗಿಸಿಲ್ಲ, ಹಾಗೆ ಬಿಟ್ಟುಬಿಟ್ಟಿದ್ದೀವಿ. ಆಮೇಲೆ ನಮಗೆ ಸರಿಯಾದ ಸಾವಯವ ಬೆಲ್ಲ ಸಿಗಲಿಲ್ಲ, ಆಮೇಲೆ ಮಜ್ಜಿಗೆ ಸಿಗಲಿಲ್ಲ. ಹೀಗೆ ಹಲವಾರು ಕಾರಣಗಳಿಂದ ನಾವು ಅದನ್ನೆಲ್ಲ ಏನು ಮಾಡಿದ್ವಿ, ಹಾಳು ಮಾಡ್ಕೊಂಡಿದ್ದೀವಿ. ಆ ಕಾರಣಕ್ಕಾಗಿ ಈಗ ಮತ್ತೆ ನಮಗೆ ಕಲ್ಚರ್ ಬೇಕಾಗಿದೆ, ಮತ್ತೆ ನಾವು ಬಳಸಲಿಕ್ಕೆ ನಮಗೆ ಮನಸ್ಸಿದೆ. ಅದು ಇಲ್ಲದೇ ಇರೋದರಿಂದ ನಾವು ಮತ್ತೆ ರಾಸಾಯನಿಕ ಕೃಷಿಗೆ ಹೋಗಿದ್ದೀವಿ ಅನ್ನುವಂಥ ಹಲವಾರು ರೈತರು ನನ್ನ ಮುಂದೆ ತಮ್ಮ ಒಂದು ಅಳಲನ್ನು ಹೇಳ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ನಾನು ಗುಜರಾತಿನಿಂದ ಶುದ್ಧವಾದಂಥ ಗೋಕೃಪಾಮೃತ ಕಲ್ಚರನ್ನು ತಂದು ಇಡೀ ಕರ್ನಾಟಕದಾದ್ಯಂತ ಹಂಚುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ನೀವೆಲ್ಲ ಹೇಗೆ ಪಡ್ಕೋಬೇಕು, ಅದರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಡ್ತೇನೆ. ಒಟ್ಟು 9 ದಿನಗಳ ಕಾಲ ಈ ಒಂದು ಅಭಿಯಾನ ನಡೀತದೆ. ಅಭಿಯಾನ ಯಾವ ರೀತಿ ನಡೀತದೆ ಅಂತಂದರೆ, ನಾನು ಒಂದು ವೆಹಿಕಲ್ ತಗೊಂಡು ಊರೂರು ಕಲ್ಚರ್ಗಳನ್ನು ಕೊಡ್ತಾ ಬರ್ತೀನಿ. ಯಾರಿಗೆ ಕಲ್ಚರ್ ಬೇಕು ಅಂತ ಅನಿಸಿರುತ್ತಲ್ಲ, ನೀವು ಆ ಕಲ್ಚರನ್ನು ಪಡೆದುಕೊಳ್ಳಬಹುದು. ಹಾಗಾದರೆ ಕಲ್ಚರನ್ನು ಹೇಗೆ ಪಡ್ಕೊಳ್ಳೋದು, ಆ ಎಲ್ಲ ಒಂದು ಡೀಟೇಲನ್ನು ನಾನು ವಾಟ್ಸಪ್ನಲ್ಲಿ ಗೋಕೃಪಾಮೃತ ಅಭಿಯಾನ 2024 ಅಂತ ಕೆಲವು ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿದ್ದೀನಿ. ಅಲ್ಲಿ ತಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಹಾಕ್ತೀನಿ. ಒಂದು ಬೇಸಿಕ್ ಮಾಹಿತಿಯನ್ನು ನಾನಿಲ್ಲಿ ಕೊಡಬಲ್ಲೆ. ಹೇಗಂತಂದರೆ, ಮೊದಲನೇ ದಿನದ ಅಭಿಯಾನ ಗುಲ್ಬರ್ಗ ಜಿಲ್ಲೆಯ ಜೇವರ್ಗಿ ತಾಲೂಕಿಂದ ಶುರು ಆಗುತ್ತೆ. ಜೇವರ್ಗಿಯಿಂದ ಜೇವರ್ಗಿ, ಜೇವರ್ಗಿಯಿಂದ ಬೀಗುಡಿ, ಬೀಗುಡಿಯಿಂದ ಶಹಾಪುರ್, ಹೀಗೆ ಶುರು ಆಗ್ತದೆ. ಅಲ್ಲಿ ನೀವು, ನಾನೇನು ಮಾಡಿರ್ತೀನಿ ಅಂತಂದರೆ, ವಾಟ್ಸಪ್ ಗ್ರೂಪ್ನಲ್ಲಿ ಅವತ್ತು ಲೈವ್ ಲೊಕೇಶನ್ ಹಾಕಿರ್ತೀನಿ, ನನ್ನ ಗಾಡಿ ಎಲ್ಲಿ ಬರ್ತಾ ಇರುತ್ತೆ ಅಂತ. ಆಮೇಲೆ ಸರ್ ನೀವೆಲ್ಲ ಲೈವ್ ಲೊಕೇಶನ್ ಹಾಕ್ತೀರಿ, ಬಟ್ ನಾವು ಎಲ್ಲಿ ಬಂದು ತೊಗೊಳ್ಳೋದು ಅಂತ ನೀವು ಹೇಳ್ತೀರಿ. ಬಟ್ ನೀವು ಈ ಗೋಕೃಪಾಮೃತ ಅಭಿಯಾನ 2024 ವಾಟ್ಸಪ್ ಗುಂಪಿಗೆ ಜಾಯಿನ್ ಆಗ್ತಿರಲ್ಲ, ಅಲ್ಲಿ ಪ್ರತಿಯೊಂದು ಊರುಗಳ, ಕರ್ನಾಟಕದಲ್ಲಿ ನಾನು ಎಲ್ಲೆಲ್ಲಿ ಹಂಚ್ತಾ ಇದ್ದೀನಿ ಆ ಎಲ್ಲ ಊರುಗಳಿಗೂ ಒಂದೊಂದು ಊರಿಗೂ ಒಂದೊಂದು ಪ್ಲೇಸ್ ಪಾಯಿಂಟ್ ಫಿಕ್ಸ್ ಮಾಡಿದ್ದೀನಿ. ಅದರ ಗೂಗಲ್ ಲೊಕೇಶನನ್ನು ನಾನು ಆ ವಾಟ್ಸಪ್ ಗ್ರೂಪಲ್ಲಿ ಹಾಕ್ತಾ ಇರ್ತೀನಿ. ಊರಿನ ಸಮೇತ ಊರಿನ ಹೆಸರನ್ನು ನಮೂದು ಮಾಡಿ ಅಲ್ಲಿ ನಾನು ಆ ಲೊಕೇಶನ್ ಗುಂಪನ್ನು ಹಾಕ್ತೀನಿ. ನೀವು ನಿಮಗೆ ಯಾವ್ದು ನಿಯರ್ ಆಗುತ್ತೆ, ಈಗ ಜೇವರ್ಗಿ ಸುತ್ತಮುತ್ತ ಭಾಗದವರು ಜೇವರ್ಗಿ ಆ ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಅಲ್ಲಿ ಎಲ್ಲಿ ಬರ್ತೀನಿ ಅನ್ನೋದು ಪಾಯಿಂಟ್ ತೋರಿಸುತ್ತೆ. ನೀವು ಅಲ್ಲಿ ಬಂದು ನಿಂತ್ಕೊಂಡಿರಬೇಕು. ಹಾಗಾದರೆ ನಾನು ಬರೋದು ಹೇಗೆ ನಿಮ್ಗೆ ಗೊತ್ತಾಗಬೇಕು? ನಾನಲ್ಲಿ ನಮ್ಮ ಗುಂಪಿನಲ್ಲಿ ಒಂದು ಲೈವ್ ಲೊಕೇಶನ್ ಹಾಕಿರ್ತೀನಿ. ಆಮೇಲೆ ಇಷ್ಟು ನಿಮಿಷದಲ್ಲಿ ನಾನು ಜೇವರ್ಗಿನಲ್ಲಿ ಇರ್ತೀನಿ ಅಂತ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದನ್ನು ಫಾಲೋ ಅಪ್ ಮಾಡಿಕೊಂಡು ನೀವು ಜೇವರ್ಗಿಗೆ ಬರಬೇಕು. ಇದೇ ರೀತಿ ಕರ್ನಾಟಕದಾದ್ಯಂತ ಆಮೇಲೆ ಯಾವ್ಯಾವ ಊರುಗಳಿಗೆ ಬರ್ತೀನಿ, ಯಾವ್ಯಾವ ದಿನಾಂಕ ಅನ್ನೋದನ್ನು ನಿಮಗೊಂದು ಮಾಹಿತಿಯನ್ನು ಕೊಡುತ್ತಾನೆ. ಮೇ 11ನೇ ತಾರೀಕೆ ಶುರುವಾಗುವಂಥ ಈ ಅಭಿಯಾನ ಮೊದಲು ಜೇವರ್ಗಿಯಿಂದ ಶುರುವಾಗುತ್ತೆ. ಜೇವರ್ಗಿ, ಭೀಮರಾಯನಗುಡಿ ಅಂದರೆ ಬಿ ಗುಡಿ, ಶಹಾಪುರ್, ಹತ್ತಿಗೂಡೂರ್, ದೇವದುರ್ಗ, ಅರಕೇರ, ಸಿರವಾರ, ಮಾನ್ವಿ, ಪೋತನಾಳ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕಂಪ್ಲಿ, ಕಮಲಾಪುರ, ಹೊಸಪೇಟೆ, ಮುನಿರಾಬಾದ್, ಕೊಪ್ಪಳ. ಕೊಪ್ಪಳಕ್ಕೆ ನಮ್ಮ ಮೊದಲನೇ ದಿನದ ಅಭಿಯಾನ ಮುಕ್ತಾಯ ಆಗುತ್ತೆ. ಆಮೇಲೆ ಮಾರನೇ ದಿನದ ಕೊಪ್ಪಳದಿಂದ ತಳಕಲ್ ಅಂದರೆ ಮೇ 12, 2024 ರವಿವಾರ ತಳಕಲ್, ಹಳ್ಳಿಕೇರಿ, ಗದಗ್ ಬೆಟಗೇರಿ, ಅಣ್ಣಿಗೇರಿ, ಶಿರಗುಪ್ಪಿ, ಹುಬ್ಬಳ್ಳಿ. ಹುಬ್ಬಳ್ಳಿ ಅಂದರೆ ಹುಬ್ಬಳ್ಳಿ ಗಬ್ಬೂರು ಟೋಲ್ ಗೇಟ್ ಈ ಕಡೆ ಹಾವೇರಿ ಭಾಗದ ಕಡೆ, ಶಿಗ್ಗಾವಿ ಭಾಗದ ಕಡೆ, ಶಿಗ್ಗಾವಿ, ಬಂಕಾಪುರ, ಹಾವೇರಿ, ಮೋಟೆಬೆನ್ನೂರು, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಭರಮಸಾಗರ, ಚಿತ್ರದುರ್ಗ, ಐಮಂಗಲ, ಹಿರಿಯೂರು, ಸಿರಾ. ಸಿರಾಕ್ಕೆ ನಮ್ಮದು ಎರಡನೇ ದಿನದ ಅಭಿಯಾನ ಮುಕ್ತಾಯ. ಆಮೇಲೆ ಮೇ 13, 2024 ಸೋಮವಾರ CB, Tumakuru, Kyathsandra, Dabaspet, Nelamangala, Doddaballapura, Devanahalli, Chikkaballapur, Chintamani, Kolar, Hosakote, Marathahalli, Silk Board, NICE Road junction, Kanakapura Road, Harohalli, Kanakapura. ಕನಕಪುರಕ್ಕೆ ಮೂರನೇ ದಿನದ ಅಭಿಯಾನ ಮುಕ್ತಾಯ. 14ನೇ ತಾರೀಕು ಮೇ ಹಲಗೂರು, ಮಳವಳ್ಳಿ, ಕೊಳ್ಳೇಗಾಲ, ಯಳಂದೂರು, ಚಾಮರಾಜನಗರ, ನಂಜನಗೂಡು, ಮೈಸೂರು, ಶ್ರೀರಂಗಪಟ್ಟಣ, ಮಂಡ್ಯ, ಮೇಲುಕೋಟೆ, KR ಪೇಟೆ, ಭೈರ್ಯ, KR ನಗರ, ಹುಣಸೂರು. ಹುಣಸೂರಿಗೆ ನಮಗೆ ನಾಲ್ಕನೇ ದಿನದ ಅಭಿಯಾನ ಮುಕ್ತಾಯ.
ಐದನೇ ದಿನದ್ದು ಮೇ 15 ಪಿರಿಯಾಪಟ್ಟಣ, ಕುಶಾಲನಗರ, ಮಡಿಕೇರಿ, ಸಂಪಾಂಜೆ, ಸುಳ್ಯ, ಕಾವು, ಪುತ್ತೂರು, ಬಂಟ್ವಾಳ, ಬೆಳ್ತಂಗಡಿ, ಮೂಡಿಗೆರೆ, ಹಾನ್ಬಾಳು, ಸಕಲೇಶ್ಪುರ, ಆಲೂರು, ಹಾಸನ. ಮೇ 16 ಗಂಡಸಿ ಹ್ಯಾಂಡ್ ಪೋಸ್ಟ್, ತಿಪಟೂರು, ಅರಸೀಕೆರೆ, ಬಾಣಾವರ, ಕಡೂರು, ತರೀಕೆರೆ, ಭದ್ರಾವತಿ, ಶಿವಮೊಗ್ಗ, ಸವಳಂಗ, ಶಿಕಾರಿಪುರ, ಆನಂದಪುರ, ಹೊಸನಗರ, ಹಿಲ್ಕುಂಜಿ, ತೀರ್ಥಹಳ್ಳಿ. ಮೇ 17 ಆಗುಂಬೆ, ಹೆಬ್ರಿ, ಕಾರ್ಕಳ, ಮೂಡುಬಿದಿರೆ, ಕೈಕಂಬ, ಮಂಗಳೂರು, ಹಳೆಯಂಗಡಿ, ಪಡುಬಿದ್ರಿ, ಉಡುಪಿ, ಬ್ರಹ್ಮಾವರ, ಕುಂದಾಪುರ, ಬೈಂದೂರು, ಭಟ್ಕಳ, ಮುರುಡೇಶ್ವರ, ಹೊನ್ನಾವರ, ಕುಮಟಾ, ಗೋಕರ್ಣ ಕ್ರಾಸ್, ಅಂಕೋಲಾ. ಮೇ 18 ಕಾರವಾರ, ಜೋಯಿಡಾ, ದಾಂಡೇಲಿ, ಹಳಿಯಾಳ, ಧಾರವಾಡ, ಕಿತ್ತೂರು, MK Hubballi, Hirebagewadi, Belagavi. May 19 Motga, Nesargi cross, Gokak, Mamdapur cross, Yaragatti, Lokapur, Mudhol, Jamkhandi, Yadahalli, Bilagi cross, Kolar. ಕೊನೆಗೆ ಅಲ್ಲಿಗೆ ನಾನು ಅವತ್ತು ನಮ್ಮ ವಾಹನ ಮನಗುಳಿಗೆ ಅಂದರೆ ನಮ್ಮೂರಿಗೆ ಬಂದು ರೀಚ್ ಆಗಿಬಿಡ್ತೀವಿ. ಇಲ್ಲಿಗೆ ನಾನು ಹಂಚುವಂಥ ಅಭಿಯಾನ ಮುಕ್ತಾಯ ಆಗತ್ತೆ. ಆಮೇಲೆ ಒಂದು ಭಾಗದಲ್ಲಿ ಬಿಟ್ಟೆ, ಎಲ್ಲಿ? ಸಾಗರ, ಸೊರಬ, ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ. ಆ ಭಾಗದಲ್ಲಿ ನಮ್ಮ ಒಬ್ಬರು ಸೇವಕರು, ಗೋಕೃಪಾಮೃತದ ಸೇವಕರೊಬ್ಬರು, ಅವರು ಇಲ್ಲ ಈ ಭಾಗವನ್ನು ನಾನು ಹಂಚುತ್ತೇನೆ ಅಂತ ಹೇಳಿದ್ದಾರೆ. ಈ ನನ್ನ ಅಭಿಯಾನ ಮುಗಿದ ಒಂದು 2-3 ದಿನದಲ್ಲಿ ಅವರು ಆ ಭಾಗದಲ್ಲಿಯೂ ಕೂಡ ಹಂಚುತ್ತಾರೆ. ಅಲ್ಲಿಯೂ ಕೂಡ ಗೂಗಲ್ ಲೊಕೇಶನ್ಗಳನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ. ಸೊ ಆ ಭಾಗದಲ್ಲಿರುವವರು ಸಹ ನೀವು ಒಂದು 2 ದಿನ ಆದಮೇಲೆ, ಈ ಅಭಿಯಾನ ಮುಗಿದ ಒಂದು 2 ದಿನ ಆದಮೇಲೆ ನೀವು ಅಲ್ಲಿಯೂ ಕೂಡ ಕಲ್ಚರ್ ಪಡೆದುಕೊಳ್ಳಬಹುದು. ನಿಮಗೆ ಯಾರ್ಯಾರಿಗೆ ಕಲ್ಚರ್ ಬೇಕು, ಓಕೆ ಸರ್ ನಾವು ಗೋಕೃಪಾಮೃತ ಬಗ್ಗೆ ನಾವು ತುಂಬ ಕೇಳಿದ್ದೀವಿ, ನಾವು ಅದನ್ನೆಲ್ಲ ನಾವು ಬಳಸ್ಬೇಕು ಅಂದ್ಕೊಂಡಿದ್ದೀವಿ, ಸೊ ಹಾಗಾಗಿ ನಮಗೆ ಕಲ್ಚರ್ ಎಲ್ಲೂ ಸಿಗ್ತಿಲ್ಲ ಅಂತ ತುಂಬ ಜನ ಒಂದು ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ನಾನು ಇಡೀ ಕರ್ನಾಟಕದಾದ್ಯಂತ ಈ ಭಾಗದಲ್ಲಿ ಕಲ್ಚರ್ಗಳನ್ನು ಹಂಚ್ತಾ ಇದ್ದೀನಿ. ತಾವು ವಿಡಿಯೋದಲ್ಲಿ ಏನಾದರೂ ನೋಡಿದ್ದು ಅಥವಾ ಅರ್ಥ ಆಗಲಿಲ್ಲ ಅಂದರೆ ಈ ಸ್ಕ್ರೀನ್ ಮೇಲೆ ಇವಾಗ ಏನು ಕಾಣಿಸ್ತಾ ಇದೆಯಲ್ಲ, ಈ ಕೆಳಗಡೆ ಏನು ಕಾಣಿಸ್ತಾ ಇದೆಯಲ್ಲ, ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಒಂದು ಮೆಸೇಜ್ ಮಾಡಿ. ಹಾಯ್ ಅಂತ ಒಂದು ಮೆಸೇಜ್ ಮಾಡಿದ ತಕ್ಷಣ ನಿಮಗೆ ಒಂದು ಇನ್ಫಾರ್ಮೇಷನ್ ಆ್ಯಂಡ್ ಕೆಳಗಡೆ ಒಂದು ಲಿಂಕ್ ಬರುತ್ತೆ. ವಾಟ್ಸಪ್ಪಲ್ಲಿ ನಾನು ಒಂದು ಲಿಂಕ್ ಕಳಿಸ್ಕೊಡ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಗೋಕೃಪಾಮೃತ ಅಭಿಯಾನ 2024ರ ಗುಂಪಿಗೆ, ವಾಟ್ಸಪ್ ಗುಂಪಿಗೆ ಜಾಯಿನ್ ಆಗಿ. ಆ ವಾಟ್ಸಪ್ ಗುಂಪಿನಲ್ಲಿ ನಿಮಗೆ ಬೇಕಾದಂಥ ಸಂಪೂರ್ಣ ಮಾಹಿತಿಯನ್ನು ನಾನು ಅಲ್ಲಿ ಕೊಡ್ತಾ ಹೋಗ್ತೀನಿ. ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಅತಿ ಹೆಚ್ಚಿನ ರೈತ ಬಾಂಧವರಿಗೆ ಶೇರ್ ಮಾಡಿರಿ. ಯಾಕಂತಂದ್ರೆ ಸುಮಾರು ಜನ ಗೋಕೃಪಾಮೃತದ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಗೋಕೃಪಾಮೃತ, ಶುದ್ಧವಾದಂಥ ಗೋಕೃಪಾಮೃತ ಬೇಕಾಗಿದೆ ನಮಗೆ ಅಂತ ಅಂತ. ಹಾಗಾಗಿ ಇಡೀ ಕರ್ನಾಟಕದಾದ್ಯಂತ ನಾನು ಈ ರೀತಿ ಹಂಚುತ್ತಾ ಇದ್ದೀನಿ. ಇಲ್ಲ ಸರ್, ನಮಗೆ ನಿಯರ್ ಆಗಲ್ಲ, ಒಂದು 20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ದೂರ ಆಗುತ್ತೆ ನೀವು ಕೊಟ್ಟಿರೋ ಪಾಯಿಂಟ್ ಅಂತಂದರೆ ದಯವಿಟ್ಟು ತಪ್ಪಿಸ್ಕೊಳ್ಬೇಡಿ, ಬನ್ನಿ. ಬಂದ್ಬಿಟ್ಟು ನನಗಿಂತ ಮುಂಚೆ ಬನ್ನಿ. ನಾನು ಎಲ್ಲೂ ವೇಟ್ ಮಾಡಲ್ಲ, ನಾನು ಎಲ್ಲೂ ವೇಟ್ ಮಾಡಲ್ಲ, ಯಾರಿಗೋಸ್ಕರವೂ ನಿಲ್ಲೋದಿಲ್ಲ. ನನಗಿಂತ ಮುಂಚೆ ಯಾರಲ್ಲಿ ಬಂದಿರ್ತಾರೋ ಅವ್ರಿಗೆ ಅಷ್ಟು ಕೊಡ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ ಅಷ್ಟೇ. ಆ್ಯಂಡ್ ನೀವು ಬರೋದು ಹೆಂಗೆ ಗೊತ್ತಾಗುತ್ತೆ ಸರ್ ಅಂತ ತಾವೇನಾದರೂ ಕನ್ಫ್ಯೂಷನಲ್ಲಿದ್ದರೆ ವಾಟ್ಸಪ್ ಗುಂಪಲ್ಲಿ ನೀವು ಜಾಯ್ನ್ ಆಗಿ ಎಲ್ಲ ಡೀಟೇಲ್ನು ಅಲ್ಲಿ ಹಾಕ್ತಾ ಇರ್ತೀನಿ. ಆಮೇಲೆ ಈಗ ಆಲ್ರೆಡಿ ಗೋ ಕೃಪಾಮೃತ ಅಭಿಯಾನ 2024 ಅಂತ 3 ಗುಂಪುಗಳನ್ನು ಮಾಡಲಾಗಿದೆ. ಆ 3 ಗುಂಪಿನಲ್ಲಿ ಇರುವಂಥ ಸದಸ್ಯರು ಮತ್ತೆ ಈ ಗುಂಪುಗಳಲ್ಲಿ ಜಾಯಿನ್ ಆಗುವಂಥ ಅವಶ್ಯಕತೆ ಇಲ್ಲ. ಆಮೇಲೆ ಕನೆಕ್ಟ್ ವಿತ್ ನೇಚರ್ ಅಂತ ಒಂದು ಗುಂಪಿದೆ, ಆ ಗುಂಪಿನಲ್ಲಿಯೂ ಕೂಡ ಪ್ರತಿಯೊಂದು ಅಪ್ಡೇಟ್ ಆಗ್ತಾ ಇರುತ್ತೆ. ಆ ಗುಂಪಿನ ಸದಸ್ಯರು ಸಹ ಈ ಅಭಿಯಾನದ ಗುಂಪುಗಳಿಗೆ ಸೇರುವ ಆ ಅವಶ್ಯಕತೆ ಮತ್ತು ಅನಿವಾರ್ಯತೆ ಯಾವುದೂ ಇಲ್ಲ. ಹಾಗೂ ಇನ್ನುಳಿದ ಬೇರೆ ಬೇರೆ ವಾಟ್ಸಪ್ ಗುಂಪುಗಳಲ್ಲಿ ತಾವು ಯಾರಾದರೂ ನೋಡ್ತಾ ಇದ್ದರೆ ಇಲ್ಲಿ ಕಾಣಿಸ್ತಾ ಇರುವಂಥ ಈ ಒಂದು ವಾಟ್ಸಪ್ ಸಂಖ್ಯೆಗೆ ಹಾಯ್ ಅಂತ ಮೆಸೇಜ್ ಹಾಕಿರಿ, ನಿಮಗೆ ಲಿಂಕ್ ಬರುತ್ತೆ, ನೀವು ಗುಂಪಿಗೆ ಜಾಯಿನ್ ಆಗಿ. ಮುಂದಿನ ಮಾಹಿತಿಯನ್ನು ಸಂಪೂರ್ಣವಾಗಿ ವಾಟ್ಸಪ್ ಗುಂಪಿನಲ್ಲಿ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಯಾರೂ ವೈಯಕ್ತಿಕ ಕರೆಗಳನ್ನು ಮಾಡಬೇಡಿ. ಈಗಾಗಲೇ ಕರೆಗಳನ್ನು ಸ್ವೀಕರಿಸೋಕ್ಕಾಗ್ತಿಲ್ಲ, ನನ್ನ ಫೋನ್ ತುಂಬ ಹ್ಯಾಂಗ್ ಆಗ್ತಾ ಇದೆ. ಆ ಕಾರಣಕ್ಕೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ, ನಿಮಗೇನೇ ಅಭಿಯಾನದ ಬಗ್ಗೆ ಮಾಹಿತಿಗಳಿದ್ದರೂ ಡೌಟ್ಸ್ ಇದ್ದರೂ ಸಹ ನೀವು ಗುಂಪಲ್ಲಿ ಪಡ್ಕೋಬಹುದು. ಗುಂಪು ಇವಾಗ ಅಡ್ಮಿನ್ಗಳಿಗೆ ಮಾತ್ರ ಇಟ್ಟಿದೆ, ನೆಕ್ಸ್ಟ್ ಅದನ್ನು ಓಪನ್ ಮಾಡ್ತೀವಿ. ತಮಗೆಲ್ಲರಿಗೂ ತಮ್ಮ ಅನುಮಾನಗಳಿಗೆ ಉತ್ತರವನ್ನು ಕೊಡುವಂಥ ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಯಾರ್ಯಾರಿಗೆ ಗೋಕೃಪಾಮೃತ ಪಡೆದುಕೊಳ್ಬೇಕಂತ ಇಚ್ಛೆ ಇದೆ, ಅಕಸ್ಮಾತ್ ನೀವು ವಿಡಿಯೋ ನೋಡ್ತಾ ಇರ್ತೀರಿ, ನಿಮ್ಗೆ ಅದರ ಇಂಟ್ರೆಸ್ಟ್ ಇರಲ್ಲ, ಬಟ್ ನೀವು ಬೇರೆ ರೈತರಿಗೆ ಅದನ್ನು ಫಾರ್ವರ್ಡ್ ಮಾಡಿ, ಅವರಾದರೂ ಪಡ್ಕೊಂಡು ಅವರಾದರೂ ನಿಮಗಾದರೂ ಒಂದು ವಿಷಮುಕ್ತ ಅನ್ನವನ್ನು ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ರೈತ ಅನ್ನದಾತ ಆಗಬೇಕು, ವಿಷದಾತ ಆಗಬಾರ್ದು. ಇವಾಗೆಲ್ಲರೂ ರೈತರು ವಿಷದಾತರ ಆಗಿಬಿಟ್ಟಿದ್ದೀವಿ. ಆ ಕಾರಣಕ್ಕೆ ಕಡಿಮೆ ಖರ್ಚಿನಲ್ಲಿ, ಕಡಿಮೆ ಒಂದು ಶ್ರಮದಲ್ಲಿ ವಿಷಮುಕ್ತವಾದಂಥ ಆಹಾರವನ್ನು ಬೆಳಿಲಿಕ್ಕೆ, ಪಡೆದುಕೊಳ್ಳಲಿಕ್ಕೆ ಈ ಗೋಕೃಪಾಮೃತ ಅನ್ನುವಂಥದ್ದು ತುಂಬ ಒಳ್ಳೆ ಕೆಲಸವನ್ನು ಮಾಡಿದೆ. ಮಾಡುವಂಥ ಹಲವಾರು ಬಳಸುವಂಥ ರೈತರು ಕೂಡ ಉತ್ತಮವಾದಂಥ ಫಲಿತಾಂಶವನ್ನು ಕಂಡುಕೊಂಡಿದ್ದಾರೆ. ಹಾಗಾಗಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ, ಯಾರಿಗೂ ಒತ್ತಾಯ ಇಲ್ಲ. ಹಾಗೆ ಗೋಕೃಪಾಮೃತದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡು ಇದನ್ನು ಪಡೆದುಕೊಳ್ಳಿ. ನಿಮಗೆ ಯೂಟ್ಯೂಬಲ್ಲಿ ಸುಮಾರು ವಿಡಿಯೋ ಸಿಗ್ತದೆ, ಗೋಕೃಪಾಮೃತ ತಯಾರಿಸೋದು ಹೇಗೆ, ಅದರ ಫಲಿತಾಂಶ ಹೇಗೆ, ಅದು ಏನೇನು ಕೆಲಸ ಮಾಡುತ್ತೆ ಅಂತ. ಆ್ಯಂಡ್ ನಾನು ಕೂಡ ವಾಟ್ಸಪ್ ಗುಂಪಲ್ಲಿ ಸಹ ಪ್ರತಿಯೊಂದು ಮಾಹಿತಿಯನ್ನು ಹಂಚುತ್ತೇನೆ. ಇದರಲ್ಲಿ ವಿಡಿಯೋದಲ್ಲಿ ಜಾಸ್ತಿ ಹೇಳೋದು ಬೇಡ. ಯಾರ್ಯಾರು ಅಭಿಯಾನಕ್ಕೆ ಕೈ ಜೋಡಿಸ್ಬೇಕು ಅನ್ಕೊಂಡಿದ್ದೀರಿ, ಅಭಿಯಾನದ ಒಂದು ಫಲವನ್ನು ಯಾರ್ಯಾರು ಪಡ್ಕೋಬೇಕು ಅನ್ಕೊಂಡಿದ್ದೀರಿ, ತಾವೆಲ್ಲರೂ ಈ ವಾಟ್ಸಪ್ ಸಂಖ್ಯೆಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕಿ ತಾವು ಈ ಒಂದು ಗುಂಪಿಗೆ ಬಂದು ಜಾಯಿನ್ ಆಗಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು. ನಮಸ್ಕಾರ. ನಮಸ್ತೆ.